Hi, hi, hi. Thank you. All the best, sir. Suresh. ಎಲ್ಲಿ ಸುರೇಶ್?
ಪೂಜೆ ಮಾಡಿ.
ಅಲ್ಲ, ಓಕೆ, ಟಿಕೆಟ್ ಕೊಡಿ sir. Right, thank you boys, good luck you. ತುಂಬಿ ಹರೀಲಿ ನೀವು ಬಾಕ್ಸ್ ಹೌಸ್.
ಸರ್, ಸ್ವಲ್ಪ
Where is Dhananjay?
ಅಲ್ಲ, ಆತ್ಮೀಯವಾದ ಸಮಾರಂಭ. ಹಾಗಾಗಿ ನಾವು ಆತ್ಮೀಯರಾದವರನ್ನಷ್ಟೇ ಕರೆದಿದ್ದೀವಿ. ಇದು ನಿಮ್ಮ ಪತ್ರಿಕಾ ಮಾಧ್ಯಮದ ಮಿತ್ರರನ್ನ ಕರೆದಿದ್ದ ಉದ್ದೇಶ ಏನಂತ ಹೇಳಿದ್ರೆ, ಇದೊಂದು ಹೊಸ ಚಿತ್ರಮಂದಿರ. ಸೊ ಹಾಗಾಗಿ ಹೊಸ ಚಿತ್ರಮಂದಿರಕ್ಕೆ ಸೂಕ್ತವಾದ ಕಲಾವಿದರು ಯಾರು, ಒಂದು 2-3 ನಿಮಿಷದಲ್ಲಿ ಅವರು ಕೂಡ ನಮ್ಮನ್ನ ಜಾಯಿನ್ ಆಗ್ತಾರೆ. ಇದು ಪ್ರಾಯಶಃ ನೀವೆಲ್ಲರೂ ಒಂದು ರೌಂಡ್ ಹಾಕೊಂಡ್ ಬಂದ್ರಿ ಅಂತ ಕಾಣಿಸುತ್ತೆ, ಇಲ್ಲ ಅಂತ ಹೇಳಿದ್ರೆ ತಾವೆಲ್ಲರೂ ಒಂದು ರೌಂಡ್ ನೋಡ್ಕೊಂಡ್ ಬರ್ಬೋದು. ಇದು 4 ಪರದೆಯ ಸುಸಜ್ಜಿತವಾದ ಚಿತ್ರಮಂದಿರ. ಎಲ್ಲ ಆಧುನಿಕ ವ್ಯವಸ್ಥೆಗಳನ್ನು ನಾವಿಲ್ಲಿ ಮಾಡಿದ್ದೀವಿ. ನಮ್ಮ ಮಾಲೀಕರಾದ ಅಜಿತ್ ಸರ್ ಅವರು ತುಂಬಾ ಸಿನಿಮಾ ಫ್ಯಾಷನ್ ಇರುವಂತ ವ್ಯಕ್ತಿ. ಅವರೊಂದು ನಿರ್ಮಾಣ ಸಹ ಮಾಡಿದ್ದಾರೆ, ಚಿತ್ರ ನಿರ್ಮಾಣ ಸಹ ಮಾಡಿದ್ದಾರೆ. ಸೊ ಇದೆಲ್ಲ ಎಕ್ಸಿಬಿಷನ್ ನಮ್ಮ Matthew sir A to Z Spencer Matthew ಅವರು ಇದನ್ನ ಮಾಡಿದ್ದಾರೆ. ಸೊ
ಏ ಓಡಾಡ್ಬಾರ್ದು ಹಂಗೆ.
ಇದು ನಾನು ಮೊದಲೇ ಹೇಳಿದಾಗೆ ಇದು ಭಾಷಣ ಮಾಡೋ ಕಾರ್ಯಕ್ರಮ ಆಗ್ಲಿ ಅಥವಾ ಬೇರೆ ಇನ್ನೇನೋ ಮಾಡೋ ಕಾರ್ಯಕ್ರಮ ಖಂಡಿತ ಅಲ್ಲ.
ಮಧ್ಯೆ ಬನ್ನಿ.
ಇದೊಂದು ಆತ್ಮೀಯವಾದ ನಿಮ್ಮೆಲ್ಲರಿಗೂ ಒಂದು ಸ್ವಾಗತವನ್ನು ಕೋರಿ ಒಂದು ಪ್ರಚಾರ ಕೊಡಿ ಅಂತ ಕೇಳುವಂತ ಕಾರ್ಯಕ್ರಮ, ಒಂದು ಉದ್ಘಾಟನಾ ಕಾರ್ಯಕ್ರಮ ಅಷ್ಟೇ. ಉದ್ಘಾಟನಾ ಕಾರ್ಯಕ್ರಮ ಆಲ್ರೆಡಿ ನಮ್ಮ ರಮೇಶ್ ಸರ್ ನೆರವೇರಿಸಿದ್ದಾರೆ, ಅದ್ದೂರಿಯಾಗಿ ನೆರವೇರಿಸಿದ್ದಾರೆ. ಹಾಗಾಗಿ ಅವರಿಗೆ ನಾನು ವಿಶೇಷವಾದ ಕೃತಜ್ಞತೆ ಹೇಳ್ತೀನಿ. ಒಂದು 2 ನಿಮಿಷ ಧನಂಜಯ್ ಸರ್ ಜಾಯಿನ್ ಆಗ್ತಾರೆ, ಬರಬಹುದು. ಇಲ್ಲಾಂದ್ರೆ ನಮ್ಮ ಮಾಲೀಕರು ಬಂದ ತಕ್ಷಣ ಒಂದೆರಡು ಮಾತು ಬರ್ತಾರೆ.
ಎಲ್ಲೆಲ್ಲಿ ಬಿಲ್ಡಿಂಗ್ಗಳು ಮಾಡೋರು ಯಾರಿಗೆ ಗೊತ್ತಣ್ಣ.
ಸರ್, ಇವತ್ತಿನ ಕಾರ್ಯಕ್ರಮ ಇಷ್ಟೇ ಸರ್. ರಮೇಶ್ ಅವರ ಹತ್ರ ಒಂದು ನಾವು ಉದ್ಘಾಟನೆ ಮಾಡಿಸ್ಬೇಕು ಅನ್ನೋದು ಬಹಳ ದಿವಸದಿಂದ ಕನಸಿತ್ತು, ಅದು ನೆರವೇರಿದೆ. ಇವತ್ತು ನಮ್ಮ ಡಾಲಿ ಧನಂಜಯ ಅವರ ಚಿತ್ರ ಬಿಡುಗಡೆ ಆಗ್ತಾ ಇದೆ. ಅವ್ರ ಚಿತ್ರ ಸಹ ನಾವು ಈ ಚಿತ್ರಮಂದಿರದಲ್ಲಿ ಪ್ರದರ್ಶನ ಮಾಡ್ತಾ ಇದ್ದೇವೆ. ಧನಂಜಯ ಅವರು ಬಂದು ಪ್ರೊಜೆಕ್ಟ್ ಚಾಲನೆ ಮಾಡ್ತಾರೆ. ಆ ನಂತರ ವಿಶೇಷವಾದ ಪ್ರಶ್ನಾವಳಿಗಳಾಗ್ಲಿ ಪ್ರಶ್ನೋತ್ತರಗಳಲ್ಲಿ ಏನೂ ಇರೋದಿಲ್ಲ. ತಾವೆಲ್ಲರೂ ಒಮ್ಮೆ ನಮ್ಮ ಇಡೀ ಸಭಾಂಗಣವನ್ನು ನೋಡಿ ಯಾವ ರೀತಿ ಇದೆ, ಟೆಕ್ನಿಕಲಿ ಏನಾದರೂ ಅದರ ಡೀಟೇಲ್ಸ್ ಬೇಕಾದ್ರೆ ನನ್ನ ಹತ್ರ ನೀವು ಕೇಳ್ಬಿಟ್ಟು ಅಥವಾ ನಮ್ಮ ಮ್ಯಾಥ್ಯೂ ಅವ್ರ ಹತ್ರ ಕೇಳ್ಬಿಟ್ಟು ಅದನ್ನ ಬಗೆಹರಿಸಬಹುದು. ಸೊ ನಮ್ಮ ಚಿತ್ರಮಂದಿರಕ್ಕೆ ಒಂದು ಅತ್ಯುತ್ತಮವಾದ ಪ್ರಚಾರವನ್ನು ಕೊಡಿ ಅನ್ನೋ ಕೇಳ್ಕೊಳ್ಳೋದ್ರ ಮೂಲಕ ನಾನು ಎರಡು ಮಾತನ್ನು ಮುಗಿಸ್ತೇನೆ. 2 ನಿಮಿಷ ಧನಂಜಯ ಅವರು ಬಂದ ತಕ್ಷಣ ಕಾರ್ಯಕ್ರಮ ಮುಗಿಸ್ತೇನೆ. ಆನಂದ ಸಭಾಂಗಣ 114 ಸೀಟು ಕೆಪಾಸಿಟಿ ಇರುವಂಥದ್ದು, ಪಕ್ಕದ್ದು 102 ಸೀಟಿ ಕೆಪಾಸಿಟಿ ಇರುವಂಥದ್ದು. ಇದನ್ನ ಮಾಡಿರುವ ಒಂದು ಉದ್ದೇಶ ಏನಂದ್ರೆ ತುಂಬಾ ಅದ್ದೂರಿಯಾಗಿ ಇರಬಾರ್ದು, ಆಗ ತೀರಾ ಒಂದು ಲೋ ಲೆವೆಲ್ ಇರಬಾರ್ದು, ಒಂದು ಮೇಲ್ಮಧ್ಯಮ ವರ್ಗದ ಕುಟುಂಬಕ್ಕೆ ಎಟುಕುವಂತ ಒಂದು ಐಷಾರಾಮಿ ಆಗಿರಬೇಕು ಹಾಗೂ ಹೋಮ್ಲಿ ಆಗಿರ್ಬೇಕು ಮೈನ್. ಆ ಒಂದು ದೃಷ್ಟಿಯಲ್ಲಿ ಇಟ್ಕೊಂಡು ಮಾಡಿರುವಂತಹ ಸಭಾಂಗಣ ಇದು. ನೀವು ಇಲ್ಲಿ ವಿಶೇಷ ಏನಂತ ಹೇಳಿದ್ರೆ, ಯಾವುದೇ ಸೀಟಿನ ಮೂಲೆಯಲ್ಲಿ ಕೂತ್ಕೊಂಡು ನೋಡಿದ್ರು ನಿಮ್ಗೆ ಪಿಕ್ಚರ್ ಬೇರೆ ಸಿನಿಮಾ ಚಿತ್ರಮಂದಿರಗಳಲ್ಲಿ ಕೂತ್ಕೊಂಡು ನೋಡಿದಾಗ ನಾವು ಮಧ್ಯದ ಸೀಟೇ ಬೇಕು, ಹೀಗೆ ಬೇಕು, ಹಾಗೆ ಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಕೂತ್ರೆ ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಆ ತರದ ಪ್ರಮೇಯ ಇಲ್ಲ. ನೀವು ಯಾವುದೇ ಕಾರ್ನರಲ್ಲಿ ಹೋಗಿ ಕೂತ್ಕೊಂಡು ನೋಡಿದ್ರು ಸಹ ನಿಮ್ಗೆ ಸಂಪೂರ್ಣವಾಗಿ ಚಿತ್ರ ಸ್ಪಷ್ಟವಾಗಿ ಕಾಣುತ್ತೆ. ಹಾಗೆ ನಾವು ಅತ್ಯಾಧುನಿಕವಾದ ಸೌಂಡ್ ಸಿಸ್ಟಮ್ ಅನ್ನು ಇಲ್ಲಿ ವ್ಯವಸ್ಥೆ ಮಾಡಿದ್ವಿ. ಎಲ್ಲ JBL system ನಾವು ಇಲ್ಲಿ ಬಳಸಿದ್ವಿ. ಹಾಗೆ ಮೇಲ್ಗಡೆ 4ನೇ ಫ್ಲೋರ್ನಲ್ಲಿ ಇರ್ತಕ್ಕಂಥ ಒಂದು ಚಿತ್ರಮಂದಿರದಲ್ಲಿ ಅದು 2K ಮತ್ತು 3D ವ್ಯವಸ್ಥೆ ಕೂಡ ನಾವು ಮಾಡಿದ್ವಿ. 3D ವ್ಯವಸ್ಥೆ ಕೂಡ ಮಾಡಿದ್ವಿ. ಇದಿಷ್ಟು ಇದು ಆದಷ್ಟು ಕನ್ನಡ ಚಿತ್ರರಂಗಕ್ಕೆ, ಕನ್ನಡ ಚಿತ್ರಗಳಿಗೆ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಟ್ಟು ಮುನ್ನಡೆಸೋಣ ಅನ್ನೋದು ನಮ್ಮ ಅಭಿಲಾಷೆ.
ಏನು entry fee, ticket rates?
Entry fees ಸಾಮಾನ್ಯವಾಗಿ ನಿಮ್ಮ ಮೇಲ್ಮಟ್ಟದ ಮಲ್ಟಿಪ್ಲೆಕ್ಸ್ಗಳಲ್ಲಿ ಏನಿರುತ್ತೋ ಅದಕ್ಕಿನ್ನೂ 30% 40% ಅಥವಾ ಒಂದು 25-30% ಕಡಿಮೆ ಇಡಬೇಕು ಅನ್ನೋದು ನಮ್ಮ ಉದ್ದೇಶ.
ಸರ್, ಏನು ಸ್ಪೆಷಲ್ ಏನು ಸರ್ ಇವತ್ತಿನ ಟೆಕ್ನಾಲಜಿಗೆ ಏನು ಮಾಡಿದ್ದೀರ?
ಸ್ಪೆಷಲ್ ಅಂತ ಹೇಳಿದ್ರೆ, ಈಗ ನಾವು ಈ ಕ್ಯೂಬ್ ಟೆಕ್ನಾಲಜಿ ಏನಿದೆ, ಎಕ್ಸಿಸ್ಟಿಂಗ್ ಟೆಕ್ನಾಲಜಿಗಿಂತಲೂ ನಮಗೆ ಕ್ಯೂಬ್ನವರು ಸಪ್ಲೈ ಮಾಡುವಂಥದ್ದು ಲೇಟೆಸ್ಟ್ ಲೇಸರ್ ಟೆಕ್ನಾಲಜಿನ ನಮಗೆ ಪ್ರೊವೈಡ್ ಮಾಡಿದ್ದಾರೆ. ಸೊ ಲೇಟೆಸ್ಟ್ ಲೇಸರ್ ನಾವು ಇದನ್ನು ಹಾಕಿದ್ವಿ, ಪ್ರೊಜೆಕ್ಟರ್ ಅನ್ನು ಹಾಕೊಂಡಿದ್ದೀವಿ. ಇದರಲ್ಲಿ ಕ್ಯೂಬ್ ಸಿನಿಮಾನವರು ಕಂಟೆಂಟ್ ಪ್ರೊವೈಡ್ ಮಾಡ್ತಾ ಇದ್ದಾರೆ ನಮಗೆ.
ಅಲ್ಲ, ಇದೇನೋ 7.1 ಏನಾರ
7.1 ಮೇಲ್ಗಡೆ ಇದೆ. ಮೇಲ್ಗಡೆ ಫ್ಲೋರ್ ಅಲ್ಲಿ ನಾವು 3D ಒಂದು ಸ್ಕ್ರೀನ್ ಏನ್ ಮಾಡಿದ್ವಿ, ಅದು 7.1 ಇದೆ. ಇದು 5.1. ಈ ಮೂರು ಸ್ಕ್ರೀನ್ಗಳು 5.1 ವ್ಯವಸ್ಥೆ ಇದೆ. 5.1.
ಈ ಸ್ಕ್ರೀನ್ ಎಲ್ಲ ಮಾಮೂಲಿ ಸ್ಕ್ರೀನ್ ಅದು.
ಹಾ, ಮಾಮೂಲಿ ಸ್ಕ್ರೀನ್ ಸರ್ ಇದು. ಸಭಾಂಗಣ ನಿಮಗೆ ಚಿಕ್ಕದಾದ್ರೂ ಸ್ಕ್ರೀನ್ ವಿಡ್ತ್ ನಾವು ಕಡಿಮೆ ಮಾಡಿಲ್ಲ. ಒಂದು 12 ಅಡಿಗೆ 28 ಅಡಿ, 29 ಅಡಿ ಸ್ಕ್ರೀನ್ ಇದೆ ನಿಮ್ಗೆ. ಸೊ ಎಲ್ಲೂ ನಿಮ್ಗೆ ತುಂಬಾ ಚಿಕ್ಕದಾಗಿ ನೋಡ್ತಾ ಇದೀವಿ ಅಥವಾ ಒಂದು ಹೋಮ್ ಥಿಯೇಟರ್ ನೋಡ್ತಾ ಇದೀವಿ ಅನ್ನೋ ಫೀಲ್ ಬರಬಾರ್ದು ಅನ್ನೋ ಉದ್ದೇಶದಿಂದ ನಾವು ದೊಡ್ಡ ಪರದೆನೆ ಯೂಸ್ ಮಾಡ್ಕೊಂಡಿದೀವಿ. ಇನ್ನೇನಾದ್ರೂ ಟೆಕ್ನಿಕಲಿ ಬೇಕಾದಂತ ಪ್ರಶ್ನೆಗಳಿದ್ರೆ ಕೇಳ್ಬೋದು. ಎರಡನೇ ಸಿನಿಮಾವಾಗಿ ಡಾಲಿ ಧನಂಜಯ ಅವರ ಇವತ್ತು ಏನ್ ಬಿಡುಗಡೆ ಆಗಿದೆಯಲ್ಲ ಕೋಟಿ ಅನ್ನೋ ಸಿನಿಮಾ, ಆ ಸಿನಿಮಾದ ಮೂಲಕ ಪ್ರಾರಂಭ ಮಾಡ್ತಾರೆ. ನಾಳೆಯಿಂದ ಪೂರ್ಣ ಪ್ರಮಾಣದಲ್ಲಿ ಎಲ್ಲ ಶೋಗಳು, 4 ಶೋಗಳು ಪ್ರತಿ ಪರದೆ ಸ್ಕ್ರೀನ್.
ಸರ್, ಈಗ ಈ ಥಿಯೇಟ್ರ್ ನೀವು ತೊಗೊಂಡಿದ್ದೀರಾ, ಯಾವ ಥರ ಸರ್?
ಇಲ್ಲ ಸರ್, ಇದು ನಮ್ಮ ಅಜಿತ್ ಸರ್ ಅವರ ಥಿಯೇಟ್ರು. ಇದಕ್ಕೆ ನಾನು ಸಿನಿಮಾವನ್ನು ನಡೆಸುವಂತ ಜವಾಬ್ದಾರಿ ಮಾತ್ರ ನಾನು ಕೊಟ್ಟಿದ್ದಾರೆ, ಮಾಲೀಕರು ಬೇರೆ ಇದ್ದಾರೆ.
ಡಿಸ್ಟ್ರಿಬ್ಯೂಷನ್ ಮಾತ್ರ ನೀವು.
ಹೌದು.
ನಿಮ್ಮ ಬತ್ತಳಿಕೆಗೆ 4 ಥಿಯೇಟ್ರ್ ಎಕ್ಸ್ಟ್ರಾ ಆಯಿತು.
ಹಾ, ಇಲ್ಲ, ಈ ಹಳೆ ಥಿಯೇಟರ್ಗಳು ಸುಮಾರು ಥಿಯೇಟರ್ಗಳು ಬಿಟ್ಬಿಟ್ಟೆ. ಬತ್ತಳಿಕೆಯಲ್ಲಿ ಏನು ಉಳಿದಿಲ್ಲ ಈಗ. ಬತ್ತಳಿಕೆ ಖಾಲಿ ಮಾಡ್ಕೊಂಡಿದ್ದೀನಿ.
ಬೇರೆ ಡಿಸ್ಟ್ರಿಬ್ಯೂಟರ್ಗೆಲ್ಲ ಕೊಡ್ತೀರಾ ಹೆಂಗೆ? ಬೇರೆ ಡಿಸ್ಟ್ರಿಬ್ಯೂಟರ್.
ಹೌದು, ಇವಾಗ ಪ್ರತಿ ವಾರ ಸಿನಿಮಾ ಬಂದೇ ಬರುತ್ತಲ್ಲ, ಪ್ರತಿ ವಾರದ ಎಲ್ಲ ಸಿನಿಮಾಗಳನ್ನು ಹಾಕ್ಬೇಕಾಗತ್ತೆ. ಏನಂದ್ರೆ ಒಂದು ಮೂಲ ಉದ್ದೇಶ ಏನಂದ್ರೆ, ಇವತ್ತು 1000 ಸೀಟ್ ಕೆಪಾಸಿಟಿ, 900 ಸೀಟ್ ಕೆಪಾಸಿಟಿ ಥಿಯೇಟರ್ಗಳಲ್ಲಿ ನಾವು ಯಾವ ಕಲೆಕ್ಷನ್ಸ್ ಕೇಳಿದ್ರು 20%, 30% ಈ ತರದ ಮಾತುಗಳನ್ನ ಆಡ್ತಾ ಇದೀವಿ. ಹಾಗಾಗಿ ತುಂಬ ಆಗಿರ್ಲಿ ಅಂತ ಹೇಳಿ ನಾಳೆ.
ಸೈಲೆನ್ಸ್.
ಅತಿಥಿಗಳಿಗೆ ನಮ್ಮ ಮ್ಯಾಥ್ಯೂ ಸರ್ ಅವರು.
ನಮ್ದ್ರಲ್ಲಿ ಕೂತಿದ್ದೀರಾ?
ಪಕ್ಕದ್ದು ಪಕ್ಕದ್ದು.
ಸರ್, ನಾನು ಮೊದಲೇ ಹೇಳಿದಾಗೆ ಇದೊಂದು ಅದ್ದೂರಿ ಸಮಾರಂಭ ಅಲ್ಲ, ಆತ್ಮೀಯ ಸಮಾರಂಭ ಅಂತ ಹೇಳಿದ್ದೀನಿ ನಾನು. ಈಗ ರಮೇಶ್ ಸರ್ ನಮ್ಮ ಚಿತ್ರವನ್ನ ಒಂದು ದೃಷ್ಟಿ ನೋಡ್ಕೊಂಡು ಬಂದಿದ್ದಾರೆ ಮೇಲಿಂದ ಕೆಳಗಡೆವರೆಗೂ. ಧನಂಜಯ ಅವರು ಈಗ ಬಂದಿದ್ದಾರೆ. ಅವರು ರಮೇಶ್ ಅವರು ಮತ್ತೆ ಅತಿಥಿಗಳು ಒಂದು ನಾಲ್ಕು ಮಾತಾಡಿದ ತಕ್ಷಣ ಧನಂಜಯ ಅವರು
ಎಲ್ರಿಗೂ ನಮಸ್ಕಾರ. ಹಾಯ್ ಡಾಲಿ, ಅಜಿತ್ ಸರ್, ಮಿಸ್ಟರ್ ಜಗದೀಶ್ ಅವರೇ, ನಮ್ಮ ಕೋಆಪರೇಟರ್ ಬಂದಿದ್ದಾರೆ.
ಬಣ್ಣ ಬಣ್ಣ ಹಿಂದೆ.
ಎಲ್ರಿಗೂ ಹಲೋ. ಸಿನಿಮಾ ನೋಡೋದು ಬೇರೆ, ಸಿನಿಮಾ ಹೋಗೋದು ಬೇರೆ. ನಾವೆಲ್ಲ ಸಿನಿಮಾ ಹೋಗ್ತಾ ಇದೀವಿ. ನಾವೆಲ್ಲ ಚಿಕ್ಕವರಾಗಿದ್ದಾಗ ಭಾನುವಾರ ಬಂತು ಅಂದ್ರೆ ಇಡೀ ಫ್ಯಾಮಿಲಿ ಜೊತೆಗೆ ಸಿನಿಮಾ ಹೋಗೋದು ಅನ್ನೋದೇ ಒಂದು ಈವೆಂಟ್. ನಾವೆಲ್ಲ ಎಲ್ಲ ಡ್ರೆಸ್ ಮಾಡ್ಕೊಂಡು ಆ ಕ್ಯೂ ಅಲ್ಲಿ ನಿಂತ್ಕೊಂಡು ಟಿಕೆಟ್ ತಗೊಂಡು Vishnu sir film, Ambareesh sir film ನ ನೋಡಿದ್ದು, ಅಲ್ಲಿ ಹೋದಾಗ ಆ ಅನುಭವನೇ ಬೇರೆ ಆಗಿತ್ತು. ಈಗ ಅದೆಲ್ಲ ಫುಲ್ ಬದಲಾಗ್ಬಿಟ್ಟಿದೆ. ಈಗ ಸಿನಿಮಾ ನೋಡೋದು ಅಂತಾಗಿದೆ. ಅಂದ್ರೆ ಪೈಜಾಮಲ್ಲಿ ಬನೀನ್ ಹಾಕೊಂಡು ಮನೆಯಲ್ಲಿ ನೋಡ್ಬೋದು, ಆ ತರ ಎಲ್ಲ ಆಗ್ಬಿಟ್ಟಿದೆ. ಬಟ್ ಥಿಯೇಟರ್ ಸಿನಿಮಾ ನೋಡೋದಿದೆಯಲ್ಲ, ಸಿನಿಮಾ ಹೋಗಿ ನೋಡೋದು ಅದರ ಮಜಾನೇ ಬೇರೆ. ನೀವು ರಾಮಶಾಮ ಬಾಬಾನ ಟಿವಿಯಲ್ಲಿ ನೋಡೋದಕ್ಕೂ 1000 ಜನ ಜೊತೆಗೆ ನಗ್ದಾಗ ಆ ಥಿಯೇಟರ್ ಆಗೋ ಅನುಭವ ಇದೆಯಲ್ಲ, ಅದು ಟೋಟಲಿ ಡಿಫ್ರೆಂಟ್. 1000 ಜನ ಜೊತೆಗೆ ಆಪ್ತ ಮಿತ್ರ ನೋಡಿದಾಗ ಎಲ್ಲರೂ ಅವ್ರ ಮಂಚ ಅನ್ನೋದಿದೆಯಲ್ಲ, ಅದೇ ಬೇರೆ. ಆ ಥಿಯೇಟರ್ ಎಕ್ಸ್ಪೀರಿಯನ್ಸ್ ನ ಅದೊಂದು ಅನುಭವ, ಅದು ನಾವು ಕಾಯ್ತಾ ಇದೀವಿ. ಎಷ್ಟೊಂದು ಥಿಯೇಟರ್ಗಳೆಲ್ಲ ಈಗ ಕಳೆದೋಗ್ತಿದೆ ಅಂತ ಮಾತಾಡ್ತಿರ್ಬೇಕಾದ್ರೆ ಈಗ ನಮ್ಮ ಅಜಿತ್ ಅವರು ಇವರೆಲ್ಲ ಸೇರಿ ಥಿಯೇಟರ್ಸ್ ನ ಶುರು ಮಾಡ್ತೀರಲ್ಲ, ಫ್ಯಾಂಟಾಸ್ಟಿಕ್ ನ್ಯೂಸ್ ನನ್ನ ಪ್ರಕಾರ. Thank you so much sir, thank you so much. And Mar Suresh ಅವರು ನಮ್ಮ ಮಧುಮಾಸ ಆದ್ಮೇಲೆ ಪಂಚಮಯನ ಅಂತ ಒಂದು ಫಿಲ್ಮ್ ಮಾಡಿದೆ. ಆ ಟೈಮ್ ಇದ್ದಾರೆ 40 years ಡಿಸ್ಟ್ರಿಬ್ಯೂಟ್ ಆಗಿದ್ದವರು.
video ಮಾಡೋದು, ವಿಡಿಯೋ ವಿಡಿಯೋ.
ಆ ಕಾಲದಿಂದ ಚಂದ್ರಯಾನ ಮಾರ್ಸ್ ಲ್ಯಾಂಡ್ ಆಗೋವರೆಗೂ ಮಾರ್ ಸುರೇಶ್ ಡಿಸ್ಟ್ರಿಬ್ಯೂಟರ್ ಆಗಿದ್ದಾರೆ. ಅಷ್ಟು ಅನುಭವ ಇರೋರು ಅವ್ರು ಈ ತರ ಒಂದು ಥಿಯೇಟರ್ ಚೈನ್ ಶುರು ಮಾಡ್ತಾರೆ ಈ ಕಾಲದಲ್ಲಿ ಅಂದ್ರೆ, see there is a very beautiful. ಯಾಕಂದ್ರೆ ಅವ್ರಿಗೆ ಗೊತ್ತಿದೆ, ಬಿಸ್ನೆಸ್ ಗೊತ್ತಿರೋರು, 40 ವರ್ಷ ಡಿಸ್ಟ್ರಿಬ್ಯೂಷನ್ ಮಾಡಿದ್ದಾರೆ. ಅವರು ಈಗ ಹೊಸದಾಗಿ 4 ಥಿಯೇಟರ್ ನ ಮಲ್ಟಿಪ್ಲೆಕ್ಸ್ ನ ಶುರು ಮಾಡ್ತಾರೆ ಅಂದ್ರೆ ಅವ್ರಿಗೆ ನಮ್ಮ ಇಂಡಸ್ಟ್ರಿ ಬಗ್ಗೆ ಇರುವಂತ ನಂಬಿಕೆಯನ್ನ ತೋರಿಸುತ್ತೆ. I think so very good sign sir, thank you so much. ಬಹಳ ಚೆನ್ನಾಗಿದೆ ನಿಮ್ಮ ಥಿಯೇಟರ್ಸ್ ನ ಎಲ್ಲ ಕಡೆ ನೋಡಿದೆ, 4.
ನಾನು ಮೊದಲೇ ಹೇಳ್ದಾಗೆ ನಮ್ಮ ಅಜಿತ್ ಸರ್ ಸಿನಿಮಾ ಪ್ಯಾಷನ್ ಇರುವಂತವ್ರು. ಸೊ ಹಾಗಾಗಿ ಅವರು ಸಿನಿಮಾ ಮಾಡ್ಬೇಕು ಅನ್ನೋದು ಏನೇ ಇರ್ಲಿಲ್ಲ. ಅವ್ರು ಬೇಕಾದ್ರೆ ದೊಡ್ಡ ಬಿಲ್ಡಿಂಗ್ ಮಾಡ್ಬೋದಾಗಿತ್ತು, ಬಟ್ ಸಿನಿಮಾನೇ ಯಾಕೆ ಮಾಡಿದ್ದಾರೆ ಅಂದ್ರೆ ಈ ಇಡೀ ಏರಿಯಾನಲ್ಲಿ ಎಲ್ಲೂ ಒಂದು ಸುಸಜ್ಜಿತವಾದ ಚಿತ್ರಮಂದಿರ ಎಲ್ಲ ಅನ್ನೋದು ಮನಗಂಡು ಮಾಡಿದ್ದಾರೆ, ನೀವು ನೋಡಿದಿರಿ. So all credits to Ajit sir and Matthew sir.
But ಇಲ್ಲ, ಬಟ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ನಾನು ಒಳಗೆ ಇನ್ಸ್ಪೆಕ್ಷನ್ ಅಂತಿದ್ದು ಎಷ್ಟು ಟೇಸ್ಟ್ಫುಲ್ ಆಗಿದೆ. ಈ ಅಭಿರುಚಿ ಅಂತ ಒಂದು ಇರುತ್ತಲ್ಲ ರೀ, ಅದೇ ಮುಖ್ಯ. ಎಲ್ಲ ಕಡೆ ಈ ಕಲರ್ಸ್ ಆಗ್ಲಿ, ಆ ಪ್ಲೆಸೆಂಟ್ ಕಲರ್ಸ್ ಬಂದಾಗಲೇ ಒಳ್ಳೆ ವೈಬ್ಸ್ ಇದೆ. ಅಂಡ್ ಮೇಲ್ಗಡೆ ನಾನು ಗಂಧದ ಗುಡಿ ಒಂದು ಸ್ಮಾಲ್ ರೀಲ್ ನೋಡ್ಕೊಂಡ್ ಬಂದೆ. ಆ ಸೌಂಡಿಂಗ್ ಆಗ್ಲಿ, ಆ ಪ್ರೊಜೆಕ್ಷನ್ ಆಗ್ಲಿ, ಈ AC ಆಗ್ಲಿ, ಆ ಟಾಯ್ಲೆಟ್ಸ್ ಆಗ್ಲಿ, ಎಲ್ಲವೂ ಬಹಳ ಒಳ್ಳೆ ನೀಟ್ ಆಗಿದೆ. ಎಲ್ಲ 100 ಸೀಟ್ ಅರೌಂಡ್ ಇದೆ ಅನ್ಸುತ್ತೆ. ಹಾಗಾಗಿ ಪ್ರತಿ ಸ್ಕ್ರೀನ್ ಅಲ್ಲೂ ಪ್ರತಿ ಶೋ ಅಲ್ಲೂ ಸೆಂಚುರಿ ಬಾರಿಸಿ. All the best sir, to the entire team. All the best, all the best, all the best. V Cinemas ಒಳ್ಳೇದಾಗ್ಲಿ.
ಒಂದು ಕೋಟಿ ಸಿನಿಮಾ ರಿಲೀಸ್ ಆಗಿದೆ, ಹಂಗಾಗಿ ಸ್ವಲ್ಪ ಹೋರಾಟ ಜಾಸ್ತಿ ಇತ್ತು. ಖುಷಿ ಆಯ್ತು ನನಗೆ ವಿ ಸಿನಿಮಾಸ್ ಓಪನ್ ಆಗಿರೋದು ಅಂಡ್ ಇಷ್ಟು ಪ್ಯಾಷನೇಟ್ ಆಗಿರೋರೆಲ್ಲ ಸೇರಿ ಸ್ಕ್ರೀನ್ಗಳನ್ನ ಓಪನ್ ಮಾಡ್ತಿರೋದು. ರಮೇಶ್ ಸರ್ ಹೇಳಿದಾಗೆ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಬೇರೆ. ಮನೇಲಿ ಕೂತ್ಕೊಂಡು ಪಾಸ್ ಮಾಡಿ ಒಂದು ಅರ್ಧ ಗಂಟೆ ನೋಡಿ, ಆಮೇಲೆ ಯಾವ್ದೋ ಫೋನ್ ಅಟೆಂಡ್ ಮಾಡಿ, ಆಮೇಲೆ ತಿಂಡಿ ತಿಂದು, ಅದಾದ್ಮೇಲೆ ಮತ್ತೆ ಯಾವಾಗಲೂ ಮಧ್ಯಾಹ್ನ ಮತ್ತೆ ಅದನ್ನು ಪ್ಲೇ ಮಾಡಿ ಹಂಗೆ ನೋಡೋಕ್ಕೂ ಒಟ್ಟಿಗೆ ಕೂತ್ಕೊಂಡು ಒಂದು 2-2.5 ಗಂಟೆ ಥಿಯೇಟರ್ ಕಳೆದೋಕ್ಕೂ ತುಂಬಾ ದೊಡ್ಡ ಡಿಫ್ರೆನ್ಸ್ ಇದೆ. ಸೊ ಥಿಯೇಟರ್ ಕಲ್ಚರ್ ಸತ್ತೋಗುತ್ತೆ ಸತ್ತೋಗುತ್ತೆ ಅಂತೆಲ್ಲ ಹೇಳ್ಬೇಕಾದ್ರೆಲ್ಲ ಒಂದು ಹಿಂಸೆ ನಮ್ಗೆ ಯಾವಾಗಲೂ ಕಲಾವಿದರಿಗೆ, ಸಿನಿಮಾದವ್ರಿಗೆಲ್ಲ. ಅದ್ರ ಮಧ್ಯ ಮತ್ತೆ ಹಿಂಗೆ ಸ್ಕ್ರೀನ್ಗಳು ಓಪನ್ ಮಾಡ್ತಿರೋದು ನಿಜಕ್ಕೂ ಖುಷಿ ವಿಚಾರ. ಇನ್ನು ಸಾಕಷ್ಟು ಸ್ಕ್ರೀನ್ಗಳು ಓಪನ್ ಮಾಡೋದಾಗ್ಲಿ, ತುಂಬಾ ಚೆನ್ನಾಗಿದೆ ಸರ್. Thank you ಎಲ್ಲರೂ. ಸಿನಿಮಾ ರಿಲೀಸ್ ಆಗಿದೆ ಕೋಟಿ, ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ. Thank you.
ಕೋಟಿಗೆ ಒಳ್ಳೇದಾಗ್ಲಿ ಇದ್ದಾರೆ. Nice meeting you here. ಇವತ್ತು ನನಗೆ ಫಸ್ಟ್ ಟಿಕೆಟ್ ಇಲ್ಲ ತಗೊಂಡಿದ್ದೆ ಕೋಟಿಗೆ. Good luck, good luck, good luck.
ಬನ್ನಿ, ಹತ್ರ ಬನ್ನಿ, ಹತ್ರ ಬನ್ನಿ, ಹತ್ರ ಬನ್ನಿ ಸರ್. ರಮೇಶ್ ಸರ್.
ಮತ್ತೇನಾಯ್ತು?
ಏನಾಯ್ತಪ್ಪ?
ದಾರಿನಲ್ಲಿ ಬಸವಣ್ಣವರು ಎದುರು ಬರ್ತಾ ಇದ್ರು. ಅವ್ರನ್ನ ನೋಡಿ ಭಕ್ತಿಯಿಂದ ಶರಣು ತಂದೆ ಎಂದೆ.
ವೇದಶಾಸ್ತ್ರಗಳನ್ನು ಪಠಣ ಮಾಡಿದವನು ಬ್ರಾಹ್ಮಣ ಅನಿಸಿಕೊಂಡ. ಆದರೆ ಕಮ್ಮಾರ ಕಬ್ಬಿಣವನ್ನು ಮಾತ್ರ ಕಾಯಿಸಬೇಕು, ಸಮಗಾರ ಪಾದರಕ್ಷೆಯನ್ನು ಮಾತ್ರ ಹೊಲಿಯಬೇಕು, ಮಡಿವಾಳ ಬಟ್ಟೆಗಳನ್ನು ಸ್ವಚ್ಛ ಮಾಡಬೇಕು, ಆರವ ಮಾತ್ರ ವೇದಶಾಸ್ತ್ರ ಓದಬೇಕು. ಈ ರೀತಿ ವರ್ಣಾಶ್ರಮ ವ್ಯವಸ್ಥೆಗೆ ವಿಕೃತ ಅರ್ಥ ಕೊಟ್ಟಿದ್ರಿಂದಲೇ ಈ ಜಾತಿಗಳು ಹುಟ್ಟಿಕೊಂಡವು.
ಬಸವಣ್ಣನವರೇ, ಇದನ್ನೆಲ್ಲ ನೀವೇ ಕಲ್ಪಿಸಿಕೊಂಡು ಹೇಳುತ್ತಿರುವ ಕಟ್ಟು ಕಲ್ಪನೆಗಳು.